Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಪ್ರತಿಭಟನೆ.
ಅಧಿಕಾರ ದುರುಪಯೋಗ ಆಗ್ತಿದೆಯಾ ಸರ್? ಹಾಗಿದ್ರೆ?
ಅಧಿಕಾರ ದುರುಪಯೋಗ 100ಕ್ಕೆ 100 ಭಾಗ ಮಾಡ್ಕೊಂಡಿದ್ದಾರೆ. ಅವರೇ ಹೇಳ್ತಾರೆ, ಈಗ ಅಧಿಕಾರಿಗಳಿಗೆ ಅವರು ಅವರ ಮೊಕದ್ನ್ಯಾರಕ್ಕೆ ಇವತ್ತು ತನಿಖೆ ನಡೆಯುವಂಗೆ ಮಾಡಿದ್ದಾರೆ. ಆ ಯಾರೋ ಒಬ್ಬ ಡ್ರೈವರ್ನ ಇಲ್ಲೇ ಇದ್ದರೂ ಕೂಡ ಅವನ ಅಧಿಕಾರಿಗಳು ಈ ತನಕ ಕರೆದು ತನಿಖೆ ಮಾಡಲಿಲ್ಲ. ಬರೀ ರೇವಣ್ಣವ್ರ ಕುಟುಂಬವನ್ನು ಮಾತ್ರ ಹಿಡ್ಕೊಂಡಿದ್ದಾರೆ. ಹಾಗಾಗಿ ಈ ತನಿಖೆ ಅಲ್ಲಿ ನ್ಯಾಯ ಸಿಗೋದಿಲ್ಲ. ಇದನ್ನು ನ್ಯಾಯಾಂಗ ತನಿಖೆಗೂ ಅಥವಾ CBIಗೂ ವಹಿಸಬೇಕು.
ಸರ್, ದೇವರಾಜೇಗೌಡರು ಸಂಪೂರ್ಣ ಆಡಿಯೋ ಇವಾಗಲೂ ಕೂಡ ಲಭ್ಯ ಆಗಿಲ್ಲ.
ಒಕ್ಕಲಿಗ ನಾಯಕತ್ವಕ್ಕೆ ಏನಾದರೂ ಹುನ್ನಾರ ಆಗಿದೆಯಾ ಸರ್? ಸರ್, ಒಕ್ಕಲಿಗ ನಾಯಕತ್ವಕ್ಕೆ
ಅವರು ಅರ್ಧಂಬರ್ಧ ಆಡಿಯೋ ಬಿಟ್ಟಿದ್ದಾರೆ. ಅವರು ಕೂಡ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಹೇಗೆ?
ದೇವರಾಜೇಗೌಡರು ಮಾಧ್ಯಮಗಳಿಗೆ ಆಡಿಯೋನ ಬಿಟ್ಟರೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನಿಜವಾದಂಥ ಕೇಸ್ ಹೋಗ್ಬಿಡುತ್ತೆ. ಅವ್ರು ಮೊದಲೇ ಹೇಳಿದ್ದಾರೆ, ಸಂಪೂರ್ಣ ಆಡಿಯೋನ ನಾನು ಯಾರು SITಗಾರು ಕೊಡ್ತೀನಿ ಅಥವಾ ನ್ಯಾಯಾಂಗ ಇದಕ್ಕೆ ನಾನು ಅದನ್ನು ಅವ್ರು ವಶಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಡಿಯೋ ಬಿಡುಗಡೆ ಮಾಡಿದ್ರೆ ನನಗೆ ದೇವರಾಜೇಗೌಡರು ಹೇಳಿದ್ದಾರೆ, ನಾನು ಮಾತಾಡಿದೆ. ಆಡಿಯೋದಲ್ಲಿ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಸುಮಾರು ಗಂಟೆ ಆಡಿಯೋ ಇದೆ.
ನೀವು ದೇವರಾಜೇಗೌಡರ ಜೊತೆ ಮಾತಾಡಿಲ್ವಾ ಸರ್?
ಹೌದೌದು, ಮಾತಾಡಿದೆ. ಅವರೆಲ್ಲ ಹೇಳಿದ್ದಾರೆ, ನಮಗೆ ಅವರು ಹೇಳಿದ್ದಾರೆ 100ಕ್ಕೆ 100 ಭಾಗ ಇದರಲ್ಲಿ DK Shivakumar ಕೈವಾಡ ಇದೆ ಸರ್, ನಾನು ಇದನ್ನು CBIಗೋ ಅಥವಾ ಬೇರೆ ಯಾವ್ದಾದ್ರು ಉನ್ನತ ಮಟ್ಟದ ತನಿಖೆ ಆದರೂ ಕೊಡ್ತೀನಿ, ಇಲ್ಲಿ ನಂಗೆ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಆಡಿಯೋ ಒಂದು ಸ್ಯಾಂಪಲ್ ಮಾತ್ರ ಬಿಟ್ಟಿದ್ದೀನಿ, ಮುಂದುವರೆದ ಭಾಗ ಭಾಳ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಮೂಲ ಪುರುಷ, ಇದೆಲ್ಲ ಹಗರಣಗಳ ಮೂಲ DK Shivakumar ಅಂತೇಳಿ ಜಗ್ಗ ಜಾರ್ತಾರೆ.
ಯಾವಾಗ ರಿಲೀಸ್ ಆಗ್ಬೋದು ಸರ್ ಸಂಪೂರ್ಣ ಆಡಿಯೋ?
ಅವ್ರನ್ನೇ ಕೇಳಬೇಕು ಯಾವಾಗ ಮಾಡ್ತಾರೆ ಅಂತ. ಅದು ಮಾಧ್ಯಮಕ್ಕೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ದಾರೆ ಅವರು, ಸಂಬಂಧಪಟ್ಟವರು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ನಿಮ್ಮ ಹತ್ರ ಹೇಳಿದಾರೆ ಏನಾದ್ರು? ಯಾವಾಗ ಹೇಳಿದ್ರ?
ಸರ್, ಒಕ್ಕಲಿಗ ನಾಯಕತ್ವವನ್ನೇನಾದ್ರು ಪಡ್ಕೊಳ್ಳೋದಕ್ಕೆ ಅದು ಹುನ್ನಾರ ಮಾಡಿದಾರ ಡಿ.ಕೆ. ಶಿವಕುಮಾರ್?
ಒಕ್ಕಲಿಗರ ನಾಯಕತ್ವ ಅಂತ ನೋಡ್ರಿ, ಜನ ಕೊಡಬೇಕು, ಜನ ಕೊಡಬೇಕು, ಚುನಾವಣೆಯಲ್ಲಿ ಜನ ಅವ್ರಿಗೆ ಬೆಂಬಲಿಸಬೇಕು. ಒಂದು ಪೆನ್ ಡ್ರೈವಿಂದ ಒಕ್ಕಲಿಗರ ನಾಯಕತ್ವ, ಆಮೇಲೆ ಪಿತೂರಿ ಮಾಡಿ ಒಬ್ಬರು ತೇಜೋವಧೆ ಮಾಡಿ ನಾಯಕತ್ವ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು ನೋಡಿ ಈ ಒಂದು ವಿಷಯ ಬಂದಾಗ ಭಾಳ ಗಾಂಭೀರ್ಯವಾಗಿ ಸವಾಲಾಗ್ತಾಯಿದ್ರು ದೇವೇಗೌಡರ ಮೇಲೆ, ಕುಮಾರಸ್ವಾಮಿ ಮೇಲೆ. ಈಗ ಭಾಳ ಸಾಫ್ಟಾಗಿ ಮಾತಾಡ್ತಾರೆ. ಸೊ ಅವರೇ ಇಲ್ಲಿ ಮೇಜರ್ ಕಲ್ಪ್ರಿಟ್. ಹಾಗಾಗಿ ಅವರು ನಾಯಕವನ್ನು ಪಿತೂರಿ ಮಾಡಿ ನಾಯಕತ್ವ ಪಡೀಕ್ಕಾಗಲ್ಲ, ಜನಗಳ ಪ್ರೀತಿ ವಿಶ್ವಾಸ ಗಳಿಸಿ ನಾಯಕತ್ವ ಪಡೀಬೇಕು. ಇದು ಇಲ್ಲ ಅವ್ರು ಸಫಲ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಗಂಡಾಂತರ ಕಾದಿದೆ ಅಂತ ಅನಿಸುತ್ತೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.